ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ಹಿಂದಿನ ವಿಡಿಯೋದಲ್ಲಿ ಫೆಬ್ರವರಿಯಲ್ಲಿ ಮ್ಯೂಚುವಲ್ ಫಂಡ್ಗಳು ಬೈ ಮಾಡಿರುವಂತಹ ಷೇರುಗಳ ಬಗ್ಗೆ ಕವರ್ ಮಾಡಿದ್ದೀನಿ. ಈಗಿನ ಈ ವಿಡಿಯೋದಲ್ಲಿ ಇತ್ತೀಚೆಗೆ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳಲ್ಲಿ ಬಂದಂತ ಕರೆಕ್ಷನ್ ಸಮಯದಲ್ಲಿ ಸಾಕಷ್ಟು ಕಂಪನಿಗಳ ಪ್ರಮೋಟರ್ಸ್ ತಮ್ಮದೇ ಕಂಪನಿಯ ಷೇರುಗಳನ್ನ ಬೈ ಮಾಡಿದ್ದಾರೆ. ಸೊ ಅಂತಹ ಕೆಲವು ಷೇರುಗಳನ್ನ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಪ್ರಮೋಟರ್ಸ್ ಅಂದ್ರೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ಕಂಪನಿಯ ಓನರ್ಸ್ ಅಂತ ಹೇಳ್ಬೋದು. ಈ ಹಿಂದೆ ನಾನು ಸಾಕಷ್ಟು ಸಲ ಹೇಳಿದ್ದೀನಿ, ಪ್ರಮೋಟರ್ಸ್ ತಮ್ಮದೇ ಕಂಪನಿಯ ಷೇರುಗಳನ್ನ ಬೈ ಮಾಡ್ತಿದ್ದಾರೆ ಅಂತಂದ್ರೆ ಅದಕ್ಕೆ 2ರಿಂದ 3 ಕಾರಣಗಳು ಇರುತ್ತೆ. ಒಂದು, ಮುಂದಿನ ದಿನಗಳಲ್ಲಿ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅನ್ನುವಂತ ಕಾರಣ ಇರ್ಬೋದು. ಎರಡನೇದಾಗಿ, ಕಂಪನಿಯ ಸ್ಟಾಕ್ ಪ್ರೈಸ್ ಕರೆಕ್ಷನ್ ನಂತರ ಡಿಸ್ಕೌಂಟ್ ಅಲ್ಲಿ ಅಥವಾ ಅಂಡರ್ ವ್ಯಾಲ್ಯೂಯೇಷನ್ ಅಲ್ಲಿ ಸಿಗ್ತಾ ಇದೆ ಅನ್ನುವಂತ ಸಮಯದಲ್ಲಿ ಅವರು ಬೈಯಿಂಗ್ ಅನ್ನ ಮಾಡ್ತಾರೆ. ಹಾಗೆ ಅವರ ಹತ್ರ ಕ್ಯಾಶ್ ಜಾಸ್ತಿ ಇದ್ದಾಗ. ಸೊ ಈ ಮೂರು ಸನ್ನಿವೇಶಗಳಲ್ಲಿ ತಮ್ಮದೇ ಕಂಪನಿಯ ಷೇರುಗಳನ್ನ ಬೈ ಮಾಡುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಈಗ ಈ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡ್ತಾ ಹೋಗೋಣ, ಯಾವ ರೀತಿ ಇದೆ ಅಂತ, ಜೊತೆಗೆ ಯಾವ ಷೇರುಗಳು. ಹಾಗೆ ಅಗೈನ್ ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ಅಂದ್ರೆ ಈ ಹಿಂದಿನ ವಿಡಿಯೋದಲ್ಲಿ ಹೇಳಿರೋ ಹಾಗೇನ ಕಂಪನಿ ಪ್ರಮೋಟರ್ಸ್ ಬೈ ಮಾಡ್ಲಿ ಅಥವಾ ಮ್ಯೂಚುವಲ್ ಫಂಡ್ಗಳು ಬೈ ಮಾಡ್ಲಿ ಅಥವಾ ಬೇರೆ ಯಾರೇ ಏಸ್ ಇನ್ವೆಸ್ಟರ್ಸ್ ಬೈ ಮಾಡ್ಲಿ, ಅವರಿವರು ಬೈ ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ಖಂಡಿತ ನಾವು ಸ್ಟಾಕ್ ಗಳನ್ನ ಬೈ ಮಾಡಬಾರ್ದು. ನಾವು ಸಹ ಆ ಕಂಪನಿಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕು. ತಿಳ್ಕೊಂಡು ಅಲ್ಲೇನಾದ್ರೂ ಪಾಸಿಟಿವ್ಸ್ ಇದೆ ಅಂದ್ರೆ ಸೊ ಆಗ ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಂಡ್ರೆ ಇನ್ ಕೇಸ್ ಮುಂದಿನ ದಿನಗಳಲ್ಲಿ ಏನಾದ್ರೂ ಸ್ಟಾಕ್ಗಳಲ್ಲಿ ಕರೆಕ್ಷನ್ ಬಂದ್ರೆ ಹೋಲ್ಡ್ ಮಾಡೋ ಅಂತ ಧೈರ್ಯ, ಪೇಷನ್ಸ್ ಎರಡೂ ಇರುತ್ತೆ. ನಾವು ಇನ್ ಕೇಸ್ ಅವ್ರಿವ್ರು ಬೈ ಮಾಡಿದ್ರು ಅಂತ ನಾವು ಬೈ ಮಾಡಿದ್ರೆ ಸ್ಟಾಕ್ ಅಲ್ಲಿ ನಾವು ಬೈ ಮಾಡಿದ್ಮೇಲೆ 10-15%, 20% ಕರೆಕ್ಷನ್ ಬಂತು ಅಂತಂದ್ರೆ ಹೋಲ್ಡ್ ಮಾಡೋ ಅಂತ ಧೈರ್ಯ ಖಂಡಿತ ಇರೋದಿಲ್ಲ. Most of the time loss ಮಾಡ್ಕೊಂಡು ಎಕ್ಸಿಟ್ ಕೂಡ ಆಗ್ತೀವಿ. ಹಾಗಾಗಿ ನಾವು ಕಂಪನಿಗಳ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಆದ್ರೆ ಇಲ್ಲಿ ನಮಗೆ ಒಂದೊಂದು ಪಾಸಿಟಿವ್ ಪಾಯಿಂಟ್ಸ್ ಕಾಣುತ್ತೆ. ಮ್ಯೂಚುವಲ್ ಫಂಡ್ಗಳು ಬೈ ಮಾಡ್ತಿದ್ದಾರೆ ಅಂತಂದ್ರೆ ಅದು ಒಂದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬಹುದು. ನೆಕ್ಸ್ಟ್ ಪ್ರಮೋಟರ್ಸ್ ಬೈ ಮಾಡ್ತಿದ್ದಾರೆ ಅಂತಂದ್ರೆ ಅದನ್ನು ಪಾಸಿಟಿವ್ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬಹುದು. ಬಟ್ ಇವೆಲ್ಲನೂ ಕೂಡ ಕಂಪನಿಯ ಫಂಡಮೆಂಟಲ್ಸ್ಗೆ ಸಿಂಕ್ ಆಗ್ಬೇಕು. ಯಾವ್ದೋ ಪೆನಿ ಸ್ಟಾಕ್ ಅಲ್ಲಿ ಪ್ರಮೋಟರ್ಸ್ ಬೈ ಮಾಡ್ತಿದ್ದಾರೆ ಅಂತ ನಾವು ಬೈ ಮಾಡಿದ್ರೆ ಫೇಲ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಅವ್ರು ಯಾವ ಉದ್ದೇಶ ಇಟ್ಕೊಂಡು ಬೈ ಮಾಡ್ತಿದಾರೋ ಗೊತ್ತಿರೋದಿಲ್ಲ. ಹಾಗಾಗಿ ಬ್ಲೈಂಡ್ಲಿ ಯಾರನ್ನು ಫಾಲೋ ಮಾಡಬೇಡಿ. ನೀವು ಕಂಪನಿಯನ್ನ ಸ್ಟಡಿ ಮಾಡಿ, ನಿಮ್ಗೇನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಇಲ್ಲ ಈ ಕಂಪನಿ ನನ್ಗೆ ಸರಿ ಬರ್ತಿಲ್ಲ ಅನ್ಸುತ್ತಾ, ಇಗ್ನೋರ್ ದೆಮ್. ಯಾರು ಬೈ ಮಾಡ್ಲಿ ಬೈ ಮಾಡದೇ ಇರ್ಲಿ, ಕಂಪನಿ ಚೆನ್ನಾಗಿದೆ ಅನ್ಸ್ತಾ ನಾವು ಬೈ ಮಾಡ್ಬೇಕು ಅಷ್ಟೇ ನಮ್ಗೆ ಇಂಪಾರ್ಟೆಂಟ್. ಆದ್ರೆ ಇವರು ಬೈ ಮಾಡ್ತಿದ್ದಾರೆ ಅಂದ್ರೆ ಏನ್ ಪಾಸಿಟಿವ್ ಪಾಯಿಂಟ್ಸ್ ಇರ್ಬೋದು ಅದನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಅದನ್ನ ತಿಳ್ಕೊಂಡ್ರೆ ಸೊ ಖಂಡಿತ ನಮಗೂ ಕೂಡ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಅದ್ರ ಮೇಲೆ ನಾವು ಕೂಡ ಒಂದಷ್ಟು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗಬಹುದು. ಸೊ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನಾವು ಈ ಕಂಪನಿಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಒಂದೊಂದಾಗಿ. ಗೆಳೆಯರೆ, ಮೊದಲನೇ ಕಂಪನಿ ಮ್ಯಾನ್ ಇಂಡಸ್ಟ್ರೀಸ್. ಮೊದಲು ಈ 5 ಸ್ಟಾಕ್ ಗಳನ್ನ ನೋಡ್ತಾ ಹೋಗೋಣ, ನಂತರ ಯಾವ ಪ್ರಮಾಣದಲ್ಲಿ ಯಾವತ್ತು ಬೈ ಮಾಡಿದ್ದಾರೆ ಅನ್ನುವಂತ ಲಿಸ್ಟ್ ಅನ್ನ ನಾನು ನಿಮ್ಗೆ ಕೊಡ್ತೀನಿ. ಸೊ ಯಾಕೆ ಬೈ ಮಾಡಿರ್ಬೋದು ಎಸ್ಪೆಷಲಿ ಈ ಸ್ಟಾಕ್ ಅನ್ನ ಅಂತ ನಾವು ನೋಡೋದಾದ್ರೆ, 1 ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದು 17% ಡೌನ್ ಇದೆ.
ಹಾಗೆ 6 ಮಂತ್ಸ್ ಅಲ್ಲಿ 100% ಪಾಸಿಟಿವ್ ಇದೆ. ಆದ್ರೆ ನೋಡಬಹುದು, ಸ್ಟಾಕ್ ಅಲ್ಲಿ 21% ಕರೆಕ್ಷನ್ ಆಗಿದೆ. ಹಾಗೆ ಇಲ್ಲಿ ಪ್ರಮೋಟರ್ಸ್ ಬೈ ಮಾಡಿರೋದು ಆಲ್ಮೋಸ್ಟ್ ಎಲ್ಲಾನು ಕೂಡ ಮಾರ್ಚ್ ಅಲ್ಲೇ ಬೈ ಮಾಡಿದ್ದಾರೆ. ಸೊ ಮಾರ್ಚ್ ಅಲ್ಲೇ ಬೈ ಮಾಡಿದ್ದಾರೆ ಅಂತಂದ್ರೆ ಸ್ಟಾಕ್ ಡೌನ್ ಇದ್ದಾಗಲೇ ಬೈ ಮಾಡಿದ್ದಾರೆ. ನಂತರ ಒನ್ ಇಯರ್ ಪರ್ಫಾರ್ಮೆನ್ಸ್ 281%, 5 ಇಯರ್ಸ್ ಅಲ್ಲಿ 424% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಎಲ್ಲೂ ಕೂಡ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇರಲಿಲ್ಲ ಕನ್ಸ್ಟ್ರಕ್ಷನ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇದು. ಇತ್ತೀಚೆಗೆ ನೋಡಬಹುದು, ಭರ್ಜರಿ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಬರೀ 2000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತ ಕಂಪನಿ. ನಾನು ಮೊದಲಿಗೆ ಹೇಳಿದೆ ಸ್ಮಾಲ್ ಕ್ಯಾಪ್ ಕಂಪನಿಗಳು ಅಂತ. ಸ್ಮಾಲ್ ಕ್ಯಾಪ್ ಕಂಪನಿಗಳಲ್ಲಿ ಇತ್ತೀಚೆಗೆ ಒಳ್ಳೆ ಡೌನ್ ಫಾಲ್ ಕಂಡು ಬಂದಿತ್ತು. ಆ ಡೌನ್ ಫಾಲ್ ಅನ್ನ ಪ್ರಮೋಟರ್ಸ್ ಬಳಸ್ಕೊಂಡಿದ್ದಾರೆ. ಇದು ಮೊದಲನೇ ಸ್ಟಾಕ್. ಹಾಗೆ ಎರಡನೇ ಸ್ಟಾಕ್ ಬರೋದಾದ್ರೆ ಪ್ರವೇಗ್. ಇದ್ರ ಬಗ್ಗೆ ಇತ್ತೀಚೆಗೆ ನಾನು ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಅಂದ್ರೆ ಲಕ್ಷದ್ವೀಪ್ ಮುನ್ನೆಲೆಗೆ ಬಂದಾಗ ಈ ಸ್ಟಾಕ್ ಕೂಡ ಮುನ್ನೆಲೆಗೆ ಬಂದಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಆ ಸಮಯದಲ್ಲಿ ಕಂಡು ಬಂದಿತ್ತು. 2200 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ 3% ಡೌನ್ ಇದೆ, ಸಾರಿ, ಪಾಸಿಟಿವ್ ಇದೆ. 6 ಮಂತ್ಸ್ ಅಲ್ಲಿ ನೋಡಬಹುದು, 92% ಇದೆ. ಹಾಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಲೂ ಕೂಡ 24-25% ಡೌನ್ ಇದೆ. ಇದರಲ್ಲೂ ಕೂಡ ಮಾರ್ಚ್ ಅಲ್ಲಿ ಇವರು ಬೈಯಿಂಗ್ ಅನ್ನ ಮಾಡಿದ್ದಾರೆ. ಅಂದ್ರೆ ಕಂಪನಿಯ ಪ್ರಮೋಟರ್ಸ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 121% ಇದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಇತ್ತೀಚೆಗೆ ಕೆಲವು ಆರ್ಡರ್ಗಳು ಕೂಡ ಸಿಕ್ಕಿದೆ. ಮತ್ತೆ ನಾನು ಲಾಸ್ಟ್ 3-4 ಡೇಸ್ ಬ್ಯಾಕ್ ಕೂಡ ಕವರ್ ಮಾಡಿದ್ದೀನಿ. ಲಕ್ಷದ್ವೀಪಲ್ಲಿ ಲಕ್ಸುರಿ ಟೆಂಟ್ಸ್ ರೆಡಿ ಮಾಡ್ಲಿಕ್ಕೆ ಆರ್ಡರ್ ಕೂಡ ಸಿಕ್ಕಿತ್ತು. ಲಾಸ್ಟ್ ವೀಕ್ ಅಲ್ಲಿ ಮೆನ್ಷನ್ ಮಾಡಿದ್ದೆ ಕೂಡ. ನೆಕ್ಸ್ಟ್ ಆಗಿ ಬರೋದಾದ್ರೆ ಸ್ನೋಮನ್ ಲಾಜಿಸ್ಟಿಕ್ಸ್. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. 1000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ತುಂಬಾನೇ ಸಣ್ಣ ಕಂಪನಿ. ಒನ್ ಮಂತ್ ಅಲ್ಲಿ ಡೌನ್ ಇದೆ 11%. 6 ಮಂತ್ಸ್ ಅಲ್ಲಿ ನೋಡಬಹುದು, 28% ಪಾಸಿಟಿವ್ ಇದೆ. ಹಾಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ, ಇಲ್ಲಿಂದಾನೇ ಕ್ಯಾಲ್ಕುಲೇಟ್ ಮಾಡೋಣ, ನೋಡ್ಬೋದು, 15% ಡೌನ್ ಇದೆ. ಅದಕ್ಕಿಂತ ಮುಂಚೆ ಲೋ ಕ್ಯಾಲ್ಕುಲೇಟ್ ಮಾಡಿದ್ರೆ 25% ಇತ್ತು. ಈಗ ಸ್ವಲ್ಪ ರಿಕವರಿ ಕೂಡ ಮಾಡಿದೆ. ಇನ್ ಕೇಸ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಿದ್ರೆ 109%, 5 ಇಯರ್ಸ್ ಅಲ್ಲಿ 101%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಡೌನೇ ಇದೆ ಸ್ಟಾಕ್. ಸೊ ಈ ರೀತಿ ಪರ್ಫಾರ್ಮೆನ್ಸ್ಗಳು ಕೂಡ ಇರುತ್ತೆ. ಕೆಲವು ಸಲ ಏನಾಗುತ್ತೆ, ನಾನು ಕವರ್ ಮಾಡಿದೆ ಅಂದ ತಕ್ಷಣ ರಿಟೇಲ್ ಇನ್ವೆಸ್ಟರ್ಸ್ ಹಾಗೆ ಹೊಸಬರು ನೋಡೋದೇ ಪ್ರೈಸು ಜಂಪ್. ಆದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ನೋಡೋದೇ ಇಲ್ಲ. 2014ರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ, ಅಲ್ಲಿಂದ ಇಲ್ಲಿವರೆಗೂ ಡೌನೇ ಇದೆ ಸ್ಟಾಕ್. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟೇ ಇಲ್ಲ. ಇನ್ ಕೇಸ್ ಯಾರಾದರೂ ಇಲ್ಲಿ ಬೈ ಮಾಡಿದವರು ಹೋಲ್ಡ್ ಮಾಡಿದ್ರೆ ಈವನ್ ಟುಡೇ ಅವರು ಲಾಸ್ ಅಲ್ಲೇ ಇದ್ದಾರೆ. ಹಾಗಾಗಿ ಇವೆಲ್ಲನೂ ಕೂಡ ತಿಳ್ಕೊಳ್ಬೇಕಾಗುತ್ತೆ. ತಿಳ್ಕೊಂಡೇ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಮೋರ್ ದೆನ್ 100% ರ್ಯಾಲಿ ಕಂಡು ಬಂದಿದೆ. ಸೊ ನೆಕ್ಸ್ಟ್ ಸ್ಟಾಕ್ಗೆ ನಾವು ಬರೋದಾದ್ರೆ ಗೋಕುಲ್ ಅಗ್ರೋ ರಿಸೋರ್ಸಸ್. 2.5% ಇವತ್ತು ಡೌನ್ ಆಗಿದೆ ಸ್ಟಾಕ್. 1500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one month performance ಅನ್ನು ನೋಡಿದ್ರೆ 8% ಡೌನ್ ಇದೆ. 6 ಮಂತ್ಸ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ 8% ಡೌನ್ ಇದೆ. ಹಾಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ 21% ಡೌನ್ ಆಗಿದೆ ಸ್ಟಾಕ್. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಗೈನ್ ಡೌನ್ ಇದೆ. 5 ಇಯರ್ಸ್ ಅಲ್ಲಿ 798%. ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಗೋಕುಲ್ ಅಗ್ರೋ ರಿಸೋರ್ಸಸ್, ಸಣ್ಣ ಕಂಪನಿ. ನೆಕ್ಸ್ಟ್ ಸರಳ ಪರ್ಫಾರ್ಮೆನ್ಸ್ ಫೈಬರ್ಸ್ ಲಿಮಿಟೆಡ್. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಜಸ್ಟ್ 440 ಕೋಟಿ. ಮೈಕ್ರೋ ಕ್ಯಾಪ್ ಕಂಪನಿ ಅಂತ ಹೇಳ್ಬೋದು. 1000 ಕೋಟಿ ಇಲ್ಲ ಇದರ ಮಾರ್ಕೆಟ್ ಕ್ಯಾಪ್. ಅದಕ್ಕಿಂತ ಕಡಿಮೆ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಬರೀ 440 ಕೋಟಿ ಇದೆ.
ಲಾಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 22% ಡೌನ್ ಇದೆ. 6 ಮಂತ್ಸ್ ಅಲ್ಲಿ 3% ಪಾಸಿಟಿವ್ ಇದೆ. ಹಾಗೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, 9th ಫೆಬ್ರವರಿಯಿಂದ 18th ಮಾರ್ಚ್ವರೆಗೂ 25% ಡೌನ್ ಆಗಿದೆ ಸ್ಟಾಕ್. ಹಾಗೆ ನಂತರ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ, 48%. 5 ಇಯರ್ಸಲ್ಲೂ 95% ಪಾಸಿಟಿವ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಗ್ರೇಟ್ ಪರ್ಫಾರ್ಮೆನ್ಸ್ ಅಲ್ಲ, ಸರಳ ಪರ್ಫಾರ್ಮೆನ್ಸ್ ಫೈಬರ್ದು. ನೆಕ್ಸ್ಟ್ ಹಾಗೆ ಬರೋದಾದ್ರೆ ಸ್ಟಾರ್ ಸಿಮೆಂಟ್. ಹಾಗೆ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 8200 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಎಲ್ಲ ಸ್ಟಾಕ್ಗಳಲ್ಲಿ ಇದೆ ಒಂದು ಸ್ವಲ್ಪ ದೊಡ್ಡ ಕಂಪನಿ ಅಂತ ಹೇಳ್ಬೋದು. 8000 ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇದೆ. One year performance, sorry, one month 3% down, 6 months ಅಲ್ಲಿ 30% ಪಾಸಿಟಿವ್ ಇದೆ. ಆದರೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಇಲ್ಲೂ ಕೂಡ ಅರೌಂಡ್ 4-5% ಅಥವಾ ಲೋಯರ್ ಕ್ಯಾಲ್ಕುಲೇಟ್ ಮಾಡಿದ್ರೆ 10% ಡೌನ್ ಇದೆ ಸ್ಟಾಕ್. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ 89% ಇದೆ. 5 ಇಯರ್ಸ್ ಅಲ್ಲಿ 104%. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ ಸೊ ಸ್ಟಾರ್ ಸಿಮೆಂಟ್. ಸೊ ಈ ಆರು ಸ್ಟಾಕ್ಗಳಲ್ಲಿ ಕಂಟಿನ್ಯೂಸ್ ಆಗಿ ಪ್ರಮೋಟರ್ಸ್ ಬೈ ಮಾಡಿದ್ದಾರೆ. ಆ ಡೇಟಾನ ನಾವು ನೋಡೋದಾದ್ರೆ ನೀವು ಇಲ್ಲಿ ನೋಡಬಹುದು. ಇದನ್ನ ಮನಿ ಕಂಟ್ರೋಲ್ ನ ಒಂದು ಆರ್ಟಿಕಲ್ ಅಲ್ಲಿ ಕವರ್ ಮಾಡಿದ್ದಾರೆ. Man industries promoter group man finance private limited 2000 quantity buy ಮಾಡಿದ್ದಾರೆ 12th March open market ಅಲ್ಲಿ. ಸೊ ನೆಕ್ಸ್ಟ್ 15,000 quantity 11th March open market ಅಲ್ಲಿ. Next 15,002 quantity 7th March open market, again man finance private limited 20,223 quantity 6th March open market again. So four times buy ಮಾಡಿದ್ದಾರೆ 6ರಿಂದ 12ರವರೆಗೂ ಓಪನ್ ಮಾರ್ಕೆಟ್ ಟ್ರಾನ್ಸಾಕ್ಷನ್ಸ್ ಇವೆಲ್ಲನೂ ಕೂಡ. 50,000 ಪ್ಲಸ್ ಶೇರ್ಗಳನ್ನ ಇವರು ಬೈ ಮಾಡಿದ್ದಾರೆ ಮ್ಯಾನ್ ಇಂಡಸ್ಟ್ರೀಸ್ ಅಲ್ಲಿ ಕಂಪನಿಯ ಪ್ರೊಮೋಟರ್ ಗ್ರೂಪ್. ಇಲ್ಲೇ ನೋಡಬಹುದು, ಕಂಟಿನ್ಯೂಸ್ ಇನ್ಸೈಡರ್ ಬೈಯಿಂಗ್. ಹಾಗೆ ನೆಕ್ಸ್ಟ್ ಪ್ರೊವೈಗೆ ಬಂದ್ರೆ ವಿಠಲ್ ಬಾಯ್ ದ್ವಾರಕಾಬಾಯ್ ಪಟೇಲ್, ಅಗೇನ್ ಪ್ರೊಮೋಟರ್ ಗ್ರೂಪ್ ಅಥವಾ ಇನ್ಸೈಡರ್, ಕಂಪನಿಯ ಇನ್ಸೈಡರ್ 3200 ಕ್ವಾಂಟಿಟಿಯನ್ನ ಬೈ ಮಾಡಿದ್ದಾರೆ 13th March open market ಅಲ್ಲಿ. ವಿಷ್ಣು ಕುಮಾರ್ ವಿಠಲ್ ದಾಸ್ ಪಟೇಲ್ ಇವರು 2060 ಕ್ವಾಂಟಿಟಿ ಬೈ ಮಾಡಿದ್ದಾರೆ 13th March open market. Patel Vishnubhai Vittal Bhai Patel, HUF ಅಂದ್ರೆ ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ, 4583 ಕ್ವಾಂಟಿಟಿ, ಅಗೇನ್ ಓಪನ್ ಮಾರ್ಕೆಟ್ 13ನೇ ತಾರೀಕಿನ. ಕಮಲಾಬೆನ್ ವಿಠಲ್ ಭಾಯ್ ಪಟೇಲ್, ಹಾಗೆ ಪಟೇಲ್ ಆಶಾಬೆನ್ ವಿಷ್ಣುಕುಮಾರ್ ಇವರು 7 ಲಕ್ಷ ಕ್ವಾಂಟಿಟಿನ ಸೆಲ್ ಮಾಡಿದೆ 850ಕ್ಕೆ. ಗೋಲ್ಡ್ಮನ್ ಸಾಚಸ್ ಅವರು ಇದನ್ನು ತಗೊಂಡಿದ್ದಾರೆ ನೋಡಬಹುದು, 850ಕ್ಕೆ 11th March bulk deal ಮೂಲಕ ಆಗಿರುವಂತಹ ಸೇಲ್ ಇದು. ಹಾಗೆ ವಿಷ್ಣುಕುಮಾರ್ ವಿಠಲ್ ದಾಸ್ ಪಟೇಲ್ ಅವರು 5700 ಕ್ವಾಂಟಿಟಿ ಬೈ ಮಾಡಿದೆ ಓಪನ್ ಮಾರ್ಕೆಟ್ ಅಲ್ಲಿ. ಸೊ ನೆಕ್ಸ್ಟ್ ಸ್ನೋಮನ್ ಲಾಜಿಸ್ಟಿಕ್ಸ್ ಗೆ ಬಂದ್ರೆ ಗೇಟ್ವೇ ಡಿಸ್ಟ್ರಿಪಾಕ್ಸ್ 4,50,000 ಶೇರ್ಗಳನ್ನ 15th March open market ಅಲ್ಲಿ ಬೈ ಮಾಡಿದ್ದಾರೆ. ಗೇಟ್ವೇ ಡಿಸ್ಟ್ರಿಪಾಕ್ಸ್ ಅಗೇನ್ 8 ಲಕ್ಷ ಷೇರುಗಳನ್ನ 19th Feb open market ಅಲ್ಲಿ ಬೈ ಮಾಡಿದ್ದಾರೆ. ಇದು ಸ್ನೋಮನ್ ಲಾಜಿಸ್ಟಿಕ್ಸ್ ಆಯ್ತು. ಸುಮಾರು 12.5 ಲಕ್ಷ ಷೇರುಗಳನ್ನ ಇವರು ಬೈ ಮಾಡಿದ್ದಾರೆ. Next Gokul agro services Ritika Infracon private limited 91,800 ಶೇರುಗಳನ್ನ 15ನೇ ತಾರೀಕು ಓಪನ್ ಮಾರ್ಕೆಟ್ ಅಲ್ಲಿ ಬೈ ಮಾಡಿದ್ದಾರೆ. ಹಾಗೆ 5,000 15th March open market. ಹಾಗೆ 7,500 14th March open market, 1,65,000. ಇದೆಲ್ಲನೂ ಕೂಡ quantity 14th March open market. ಮತ್ತೆ ಇಲ್ಲಿ ನೋಡಬಹುದು, 2,44,000 13ನೇ ತಾರೀಕು ಓಪನ್ ಮಾರ್ಕೆಟ್ ಅಲ್ಲಿ, 55,000, 26,000, ಸಾರಿ, 2,68,000, 65,000, 20,000. ಎಲ್ಲಾನು ಕೂಡ open market transactions. 6th March ಇಂದ 15th March ವರೆಗೂ ಕೂಡ ಬೈ ಮಾಡಿದ್ದಾರೆ. Next Sarla Performance Fibers, Hindustan Cotton Company, 38,000 ಷೇರುಗಳನ್ನ 15th March by ಮಾಡಿದ್ದಾರೆ. ಮತ್ತೆ 13,791, 28,000, 5,640. ಇವರು ಕೂಡ 5th March ಇಂದ 13th March ವರೆಗೂ ಕಂಟಿನ್ಯೂಸ್ ಓಪನ್ ಮಾರ್ಕೆಟ್ ಅಲ್ಲಿ ಬೈ ಮಾಡಿದ್ದಾರೆ. ಸ್ಟಾರ್ ಸಿಮೆಂಟ್ ಗೆ ಬಂದ್ರೆ ಪ್ರೇಮ್ ಕುಮಾರ್ ಭಜಂಕ 74,637 ಷೇರುಗಳು, again open market transaction. Next 1,75,000, 15,000. ಇವರು ಕೂಡ 12th March ಇಂದ 14th March ವರೆಗೂ ಕಂಟಿನ್ಯೂಸ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಅದನ್ನ ನೀವು ಇಲ್ಲಿ ನೋಡಬಹುದು. ಆಲ್ಮೋಸ್ಟ್ 2,65,000 ಷೇರುಗಳನ್ನ ಬೈ ಮಾಡಿದ್ದಾರೆ. ಸೋರ್ಸ್ ಮನಿ ಕಂಟ್ರೋಲ್. ಮನಿ ಕಂಟ್ರೋಲ್ ನ ಒಂದು ಆರ್ಟಿಕಲ್ ಅಲ್ಲಿ ಈ ಮಾಹಿತಿಯನ್ನ ಪಬ್ಲಿಷ್ ಮಾಡಿದ್ದಾರೆ. ನೀವು ಇಲ್ಲಿ ನೋಡಬಹುದು. Promoter buying picks pace in small caps as stocks tumble. Here is the March list. So March ಅಲ್ಲಿ ಬೈ ಮಾಡಿರುವಂತ ಇವೆಲ್ಲನೂ ಕೂಡ ಆರು ಶೇರ್ಗಳನ್ನ ನಾನು ಕವರ್ ಮಾಡಿದ್ದೀನಿ. ಸೊ ನಾನು ಅಗೇನ್ ರಿಪೀಟ್ ಮಾಡ್ತೀನಿ, ಅವ್ರು ಬೈ ಮಾಡಿದ್ರು ಅಂದ ತಕ್ಷಣ ನಾವು ಬೈ ಮಾಡೋದು ರೈಟ್ ಡಿಸಿಷನ್ ಆಗೋದಿಲ್ಲ. ಬಟ್ ಖಂಡಿತ ಇದು ಒಂದು ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡುತ್ತೆ. ಯಾಕೆಂತಂದ್ರೆ ಪ್ರಮೋಟರ್ಸ್ಗೆ ಅನಿಸ್ತಾ ಇರ್ಬೋದು, ನಮ್ಮ ಕಂಪನಿಯ ಶೇರು ಈಗ ಅಂಡರ್ ವ್ಯಾಲ್ಯೂಡ್ ಅಂತ. ಸೊ ಹಾಗಾಗಿನೇ ಅವರು ಬೈಯಿಂಗ್ ಮಾಡಿರ್ಬೋದು. ಅದರಲ್ಲೂ ಎಲ್ಲಾನು ಕೂಡ ಓಪನ್ ಮಾರ್ಕೆಟ್ ಟ್ರಾನ್ಸಾಕ್ಷನ್ಸ್, ಅದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಇವರು ಬೈ ಮಾಡ್ತಿದ್ದಾರೆ ಅಂದ ತಕ್ಷಣ ನೆಕ್ಸ್ಟ್ ಸ್ಟಾಕ್ ಗಳಲ್ಲಿ ರ್ಯಾಲಿ ಬರುತ್ತೆ ಅಂತಲ್ಲ. ಕಂಪನಿಯ ಪ್ರಮೋಟರ್ಸ್ಗೆ ಅವರ ಕಂಪನಿ ಮೇಲೆ ನಂಬಿಕೆ ಜಾಸ್ತಿ ಆಗ್ತಿದೆ ಅಂತಂದ್ರೆ, ಸೊ ನಾವು ಕೂಡ ಆಸ್ ಎ ಪಾಸಿಟಿವ್ ವ್ಯೂ ನಲ್ಲಿ ನೋಡಿದ್ರೆ ಅಂತ ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಇನ್ ಕೇಸ್ ಅಲ್ಲಿ ಏನಾದ್ರೂ ನಮಗೆ ಪಾಸಿಟಿವ್ಸ್ ಇನ್ನೂ ಜಾಸ್ತಿ ಕಾಣ್ತು ಅಂದ್ರೆ, ಸೊ ಅಂತ ಸಮಯದಲ್ಲಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಕೂಡ ತಗೊಳ್ಬಹುದು. ಆದ್ರೆ ಕಣ್ ಮುಚ್ಕೊಂಡು ಬೈ ಮಾಡೋದು ಯಾವ ಸ್ಟಾಕ್ ಅಲ್ಲೂ ಕೂಡ ರೈಟ್ ಡಿಸಿಷನ್ ಆಗೋದಿಲ್ಲ. ಅವರಿವರು ಬೈ ಮಾಡಿದ್ರು ಅಂತ ನಾವು ಸ್ವತಃ ಆ ಕಂಪನಿಯನ್ನ ಸ್ಟಡಿ ಮಾಡಬೇಕು. ಅಲ್ಲಿ ಏನಾದ್ರೂ ನಮಗೆ ಪಾಸಿಟಿವ್ಸ್ ಇದೆ ಅಂದ್ರೆ, ಸೊ ಆಗ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಕು. ಅದು ರೈಟ್ ವೇ ಆಗುತ್ತೆ. ಅದನ್ನೇ ಯಾವಾಗ್ಲೂ ನಾವು ಫಾಲೋ ಮಾಡಬೇಕು. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಮ್ಯಾನ್ ಇಂಡಸ್ಟ್ರೀಸ್, ಪ್ರವೇಗ್, ಸ್ನೋಮನ್ ಲಾಜಿಸ್ಟಿಕ್ಸ್, ಹಾಗೆ ಗೋಕುಲ್ ಅಗ್ರೋ ರಿಸೋರ್ಸಸ್, ಸರಳ ಪರ್ಫಾರ್ಮೆನ್ಸ್, ಸ್ಟಾರ್ ಸಿಮೆಂಟ್. ಸೊ ಈ ಆರು ಶೇರ್ಗಳನ್ನ ಸ್ಟಡಿ ಮಾಡಿ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಬೇಡಿ. ಇನ್ ಕೇಸ್ ಯಾವ್ದು ಕಂಪನಿ ಇಂಟ್ರೆಸ್ಟಿಂಗ್ ಇಲ್ಲ ಅನ್ಸಿದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.